ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಯರಗಟ್ಟಿ ತಾಲೂಕಿನ ಕೊಡ್ಲಿವಾಳ ಗ್ರಾಮದ ಶ್ರೀಮಂತ್ ಸಚಿನ್ ದೀಪಕ್ ದೇಸಾಯಿರವರ 25ನೇ ಜನ್ಮದಿನ ಪ್ರಯುಕ್ತ ದಿನಾಂಕ 11-10-2024ರಂದು ಮುಂಜಾನೆ 9:30ಕ್ಕೆ ವಿವಿಧ ಷರತ್ತುಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಅದರಲ್ಲಿ ಜೋಡೆತ್ತಿನ ಗಾಡಿ ಷರತ್ತು ಪ್ರಥಮ ಬಹುಮಾನ 25,000 ರೂಪಾಯಿ ಮತ್ತು ದ್ವಿತೀಯ ಸ್ಥಾನ 20,000 ಮತ್ತು ಮೂರನೇ ಸ್ಥಾನ 15,000, ನಾಲ್ಕನೇ ಸ್ಥಾನ 10,000 ರೂಪಾಯಿ ಆಯೋಜಿಸಲಾಗಿದ್ದು, ಪ್ರವೇಶ ಫೀ 2,000 ರೂಪಾಯಿ ಇರುತ್ತದೆ. ಮತ್ತೊಂದು ಷರತ್ತು ಒಂದು ಎತ್ತು ಮತ್ತು ಒಂದು ಕುದುರೆ ಗಾಡಿ ಷರತ್ತು. ಪ್ರಥಮ ಬಹುಮಾನ 10,000 ರೂಪಾಯಿ ಮತ್ತು ದ್ವಿತೀಯ ಬಹುಮಾನ 7,000 ರೂಪಾಯಿ ಮತ್ತು ತೃತೀಯ ಬಹುಮಾನ 5,000 ರೂಪಾಯಿ ಇರುತ್ತದೆ. ಈ ಷರತ್ತಿನ ಪ್ರವೇಶ ಫೀ 1,000 ರೂಪಾಯಿ ಇರುತ್ತದೆ. ಮತ್ತೊಂದು ಷರತ್ತು ಜನರಲ್ ಜೋಡು ಕುದುರೆ ಗಾಡಿ ಷರತ್ತು. ಪ್ರಥಮ ಬಹುಮಾನ 10,000 ರೂಪಾಯಿ ಮತ್ತು ದ್ವಿತೀಯ ಬಹುಮಾನ 7,000 ರೂಪಾಯಿ, ತೃತೀಯ ಬಹುಮಾನ 5,000 ರೂಪಾಯಿ ಇರುತ್ತದೆ. ಇದರ ಪ್ರವೇಶ ಫೀ 1,000 ರೂಪಾಯಿ ಇರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ಮೂರು ಕಾಂಟ್ಯಾಕ್ಟ್ ನಂಬರ್ ಅದಾವೆ ರೀ. ಈ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿರಿ. ಹೆಸರು ಬರ್ಸೋ ನೋಂದಣಿ ಮಾಡೋರ್ದು ಹೆಸರು ನೋಂದಣಿ ಮಾಡಿರಿ. ಮತ್ತು ಏನು ಡೀಟೇಲ್ಸ್ ಕೇಳೋದೈತಂದ್ರೆ ಆ ಮೂರು ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿರಿ. ಕಮಿಟಿಯ ವಿಶೇಷ ಸೂಚನೆಗಳು: ಐದಕ್ಕಿಂತ ಹೆಚ್ಚು ಗಾಡಿ ಕೂಡಿದ್ರೆ ಮಾತ್ರ ಬಿಡಲಾಗುವುದು ಅಂತ ಹೇಳ್ಯಾರ. ಮತ್ತು ಡಕ್ಲಿ ಮಾಡುವಂತಿಲ್ಲ. ಷರತ್ತಿನಲ್ಲಿ ಯಾವುದೇ ಅನಾಹುತ ಸಂಭವಿಸಿದರೂ ಕಮಿಟಿಗೆ ಜವಾಬ್ದಾರಿ ಅಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಎಲ್ಲ ಮೈದಾನದ ವಿಡಿಯೋಗಳು ಈ ಚಾನಲಲ್ಲಿ ಬರ್ತವೆ, ವೀಕ್ಷಿಸಿ. ಇನ್ನೇನು 1,50,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಕ್ಕೆ ಬಂದ್ರಿ. ಹೀಗೆ ಪ್ರೋತ್ಸಾಹ ಮಾಡಿರಿ.